ಏನಮ್ಮ ಪವಿ, ಸಂದಾಕಿದೀವಾ? ಯಜಮಾನ್ರು ಬೆಳಿಗ್ಗೆ ಒತ್ತರನೇ ಹೇಳ್ದೆ ಕೇಳ್ದೆ ಹೊಂಟೋಗೋರೆ. ಅತ್ತೆ ಸಂದಾಕೋರಾ? ಅಲ್ಲೇನು ತೊಂದರೆ ಇಲ್ವಾ?
ಹ್ಞೂ ಅಪ್ಪಯ್ಯ, ಎಲ್ಲರೂ ಸಂದಕೋರೆ. ನೀವು ಹೆಂಗಿದ್ದೀರಿ? ನೀವು ಒಂದು ಕಿಟನು ಅಲ್ಲಿಗೆ ಬರಲೇ ಇಲ್ಲ.
ಓ, ಭಾಳ ಹೋಗಿ ತಿಂಗ್ಳಾರ್ಗಟ್ಲೆ ಆಗ್ಬಿಟ್ಟದೆ. ಇವಳನ್ನ ನೋಡೋಕೆ ಹೋದ್ ಬರಕಿಲ್ವೇ? ಹೋದ ವಾರ ಮದುವೆ ಮಾಡಿ ಕಳ್ಸಿದೀವಿ. ಒಂದು ವಾರದೊಳಗಡೆ ಮಾವ ಬೀಗ್ರ ಮನೆಗೆ ಬಂದು ಕುತ್ಕೋಬೇಕಿತ್ತಂತೆ. ಹೆಂಗೆ ಹೇಳ್ತಾಳೆ ನೋಡು. ನಾಷ್ಟ ಹೆಂಗದೆ ಕಣ್ರಿ? ನಾಷ್ಟ ಹೆಂಗಿದ್ದತ್ತು ಅಂದರೆ ಏನೋ ಸುಮಾರಾಗದೆ. ಯಾಕೆ ಇವತ್ತು ಸಸಿ ಮಾಡಲಿಲ್ವೇ? ಯಾರು ಮಾಡಿದವರು? ಓ, ಸಸಿ ಮಾಡಿರೋ ರುಚಿಯಾಗಿರೋದಾ? ನಾನು ಮಾಡಿರೋ ಇರಕ್ಕಿಲ್ವೇ? ಸಂದ ಕೇಳಿದ್ರಿ ಹೆಂಗದೆ ಅಂದರೆ ಹೇಳ್ಬೇಕಪ್ಪ. ಅದನ್ನೇ ಹೇಳಿದ್ನಲ್ಲ ಸುಮಾರಾಗದೆ ಅಂತವಾ. ನಿಮ್ಮ ಮಗಳೇ ಮಾಡಿದ್ದು, ಅದಕ್ಕೆ ಕೇಳಿದೆ. ಓ ಹಂಗ, ಕಲ್ತ್ಕತ್ತಾಳ್ ತಗೋ, ಇನ್ನೂ ಹೊಸ್ದಲ್ವೇ. ಅತ್ತೆ ಮನೇಲಿ ಹಿಂಗೆ ಮಾಡಿವ ಇಲ್ಲ ಅಲ್ಲಿ ನಿಮ್ಮ ಅತ್ತೆ ಮಾಡ್ತಾರೋ?
ಅಪ್ಪಾಜಿ, ಅತ್ತೆ ಮನೇಲಿ ನಾನು ಮಾಡೋಕ್ಕಿಲ್ಲ, ಅತ್ತೆನೇ ಮಾಡ್ತಾರೆ. ಅದು ನಂಗೆ ಬರೋಕ್ಕಿಲ್ಲ ಅಂತ ಹೇಳಿವ್ನಿ.
ಒಳ್ಳೆ ತಾಯಿ, ಹಂಗೆ ಮಾಡೋರು ಆಯ್ತವ? ಮದುವೆ ಆಗಿರೋ ಹೆಣ್ಮಗು ನೀನು ಹೋಗಿ ಅಲ್ಲಿ ಎಲ್ಲ ಕಲ್ತ್ಕೊಂಡು ಮಾಡಬೇಕು. ಈ ನೀನು ಹೋದ್ಮೇಲೆ ಅತ್ತೆ ಕೈಲಿ ಮಾಡ್ತಾರೆ ನೋಡಿ ಜನ ಏನಂತಾರೆ. ಈ ಜಮೀನ್ದಾರ ಮನೆ ಮಂತನದ ಮರ್ಯಾದೆ ಉಳಿಸ್ಬೇಕು ಕಣಿವ ನೀನು. ಬರಲ್ಲ ಅಂದರೆ ಹೇಳ್ಕೊಡಮ್ಮ ಮಾಡ್ತೀನಿ ಅನ್ಬೇಕು. ಅದನ್ನು ಬಿಟ್ಟು ಅವ್ರಿಗೆ ಬರೋಕ್ಕಿಲ್ಲ ಅಂತ ಹೇಳ್ಬಿಟ್ಟು ಮಾಡು ಅಂದರೆ ಹೆಂಗವ? ಹ್ಞೂ, ಈಗ ನಮ್ಮನೆಗೆ ಬಂದು ಸಸಿ ಇದೇ ಕೆಲಸ ಮಾಡಿರಿ ಅತ್ತಮ್ಮ ಸುಮ್ಮನೆ ಇರ್ತಿತ್ತೆ? ನಿಮ್ಮತ್ತೆ ಆಗೋತ್ತಕ್ಕೆ ಸುಮ್ಕೋರೆ, ಗೊತ್ತಾಯ್ತೆ?
ಸತೀಶಣ್ಣ, ಅಂಗಲ ಕಣೆ ಹೇಳು.
ಇನ್ನೆಂಗೆ ಹೇಳೋದು? ಹೇಳಿದ ಕೆಲಸ ಸರಿಯಾಗಿ ಮಾಡು. ಹೋಗು, ಸಸ್ಯಕ್ಕೆ ನಡೆಯುತ್ತೆ, ಹೋಗಿ ನೋಡೋಗು, ಹೋಗ್ಬೇಕು ನಾವಿಬ್ರುವೆ.
ಶಶಿ ಅಕ್ಕ ಸಾನಕ್ಕೆ ಹೋಗೋದೆ, ರೆಡಿಯಾಗಿ ಬರ್ತದೆ ಇರು.
ಅಲ್ಲ ಕಣವ, ಅಳಿ ಅಂದ್ರು ಒಂದು ಮಾತು ಹೇಳ್ದಿರೋ ಹೊಟ್ಟೋದ್ರು, ಯಾವಾಗ ಬರ್ತಾರಂತೆ ತಿರ್ಗಾ? ನಿನ್ನ ಹತ್ರ ಏನಾರು ಹೇಳ್ಬಿಟ್ಟೋಗೋರಾ?
ಹಾಂ ಅಪ್ಪಾಜಿ, ಅದು ಅವ್ರು ಹೋದಾಗ ನಾನು ಮನಿಕೊಂಡಿದ್ದೆ, ನನಗೆ ಗೊತ್ತಿಲ್ಲ, ನನಗೇನು ಹೇಳಿಲ್ಲ ಅವರು. ನಿಮ್ಮ ಕುಟನೇ ಹೇಳಿದ್ದೀನಿ ಅಂದ್ರು ರಾತ್ರಿ.
ನಮ್ಮ ಕುಟೆ ಹೋಯ್ತೀನಿ ಹಿಂಗೆ ಬೆಳಗ್ಗೆ ಎದ್ದು ಅಂತ ಹೇಳೋರು, ಬರೋದು ಇರೋದು ಏನು ಹೇಳಿಲ್ಲಪ್ಪ. ಇದಪ್ಪ ವರ್ಷೆ. ಅಲ್ಲ ಕಣ್ಪವಿ, ಏನ್ರು ನೀನು ಎಲ್ಲರೂ ಹೇಳೋದು ನಿನ್ನ ಹೇಳೋದು ಒಂದೇಯಾ? ನಿಂತವ ಯಾವಾಗ ಹೋಯ್ತೀನಿ ಬರ್ತೀನಿ ಏನು ಎತ್ತ ಅಂತೆಲ್ಲ ಹೇಳಿರ್ತಾರೆ, ಎಲ್ಲರೂ ಹೇಳೋಕ್ಕಾಗತ್ತೆ ಅದು. ನೀನು ಅವ್ರು ಹೋದಾಗ ಮನಿಕಂಡು ನಿದ್ದೆ ಮಾಡಾರೆ, ಮಗಳಲ್ಲಿ ಮಲಗಿದ ಗಂಡ ಎದ್ದು ರೆಡಿಯಾಗಿ ಒಂಡೋ ಗಂಟ ನೀನು ನಿದ್ದೆ ಮಾಡೋರೆ ಹೆಂಗೆ ಕತೆ ಅಂತೀನಿ. ನಾನು ಅದೇ ಕಣ್ ಬೈದೆ ಕಣಪ್ಪ ಇದಕ್ಕೆ ಮುದೇವಿಗೆ. ಅಲ್ಲ, ಗಂಡಸು ಆಚೆಕೊಂಡಾಗ ಹಂಗೆ ಮನಿಕೊಂಡು ಏನು ಎತ್ತ ಅಂತ ವಿಚಾರಿಸ್ತೀರಾ, ಏನು ಕೊಡ್ದಿರ ಕಳಿಸ್ತಾರೇನೆ ಅಂತ. ಏನು ಕಂಡ್ರೆ ನಿಮ್ಮ ಮಗಳು ಅಲ್ಲ ಇಷ್ಟುದ್ದ ಆಗಿ ಓದಿ ಬರೆದು ಅದೇನೋ ಕಿಸಿತೀನಿ ಅಂತೆಲ್ಲ ಅಷ್ಟು ವರ್ಷ ಕಾಲೇಜಿಗೆ ಓದ್ಲು, ಏನು ಕಿಸ್ತವಳೆ, ಏನೊಂದು ಮನೆತನದು ಏನು ಕಂಡಿಲ್ಲ ಕೇಳಿಲ್ಲ ಏನು ಗೊತ್ತಿಲ್ಲ ಅಂತಾಳೆ ಎಲ್ಲದಕ್ಕೂ. ಅವ್ರ ಬೀಗರ ಮುಂದೆ ನಾವು ಹೆಂಗೆ ಮಾತಾಡೋದು ಅಂತ ಹಿಂಗಾದರೆ. ಪಾಪ ಅವರೇನೋ ಒಳ್ಳೆ ಜನ ಆಗೋದಕ್ಕೆ ಸತ್ವಲ್ಲೂ ಜಾನಕಮ್ಮ ಎಂತ ಹೆಂಗೆ ಸುಮ್ಮನೆ ಬೇಡ, ಅವಳು ಏನಾರು ಮಾಡ್ಕೊಳ್ಳಿ ನಮ್ಮ ಮಗಳಿದ್ದಂಗಲ್ವಾ ಅಂತದೆ. ಅಲ್ಲ ಕಣ್ಗಿರ್ಜಿ, ಅವ್ರು ಅಂತಾರೆ ಅಂದ್ಬಿಟ್ಟು ನಾವು ಅದನ್ನೇ ಸತ್ತ ತಿಳ್ಕೊಳಕ್ಕಾಗತ್ತೆ. ಈಗ ಈಗ ಅಂತಾರೆ, ಆಮೇಕೂ ಹಂಗೆ ಅಂತಾರ. ಈ ಹೊಸ್ದು ಕಲಿತಾಳೇನೋ ಇದರಲ್ಲಿ ಇವಳು ಇದೇ ಮುಂದುವರ್ಸ್ಕೊಂಡವ್ರೆ ನಡಿಕಂತಾರ. ಮುರಳಿ ಮೊದಲೇ ಅಂತ ಸಿಟ್ಟೋನು ಅಂತ ನೋಡಿಲ್ವೇ? ಈಗ ಕಟ್ಕೊಂಡು ಎಂಡ್ರು ತಪ್ಪು ಮಾಡಿದ್ರೆ ಬುಟ್ಟಾನೆ, ನಾಳೆ ನಮ್ಮನ್ನು ಬಂದು ಕೇಳೋ ನಾವೇನು ಹೇಳೋಣ? ಅವಳು ಇಲ್ಲೇ ಒಂದು ವಾರ ಇರಲಿ ಬೇಕಾದ್ರೆ ನಾನು ಮುರಳಿಗೆ ಹೇಳ್ತೀನಿ. ಓ ನಿನ್ನೆ ರಾತ್ರಿ ಅವನೇ ಅನ್ನಲ್ಲ ಇರಲಿ ಎತ್ತಾಗೆ ಅಂತ. ಅವಳಿಗೆ ಹೆಂಗಿರ್ಬೇಕು ಏನು ಎತ್ತ ಮನೆ ಜವಾಬ್ದಾರಿಗಳ ಹೇಳಿ ಕಳಿಸು.
ನೋಡವ ಪವಿ, ನಾನು ಜಾಸ್ತಿ ಹೇಳಕ್ಕೆ ಹೋಗಿಲ್ಲ. ನಿಮ್ಮ ಅವ್ವ ಹೇಳ್ದಂಗೆ ಕೇಳ್ಕೊಂಡು ಗಂಡನ ಮನೇಲಿ ಜಮೀನ್ದಾರ ಮಂತನದ ಹೆಸರು ಉಳ್ಸೋಂಗೆ ಬಾಳ್ಬೇಕು. ಅವ್ರೇನು ಅನ್ನಕ್ಕಿಲ್ಲ ಅಂದ್ಬಿಟ್ಟು ನೀನು ಇಷ್ಟಂಗೆ ಮಾಡಿದ್ರೆ ಇಲ್ಲಿ ನಿಮ್ಮ ಅಪ್ಪನ ಮರ್ಯಾದೆ ಮಂತನ ಮರ್ಯಾದೆ ಹೋಯ್ತದೆ. ನಾನು ನಿನ್ನ ನಮ್ಮ ಮನೆ ಮರ್ಯಾದೆ ಉಳ್ಸೋ ಮಗಳು ಅಂದ್ಕೊಂಡಿವ್ನಿ, ಹಂಗೆ ನಡ್ಕೋಬೇಕು ಕಣವ ಪವಿತ್ರ. ಹ್ಞೂ ಪವಿ, ಇಷ್ಟು ದಿವಸ ಮಾವ ನಿನ್ನ ಇಲ್ಲಿ ಇಟ್ಕೊಂಡಾಗ ಏನಾರು ಎಂದಿತ್ತೆ ಹೇಳು? ಏನೂ ಇರಲಿಲ್ಲ. ಆದರೆ ಈ ಗಂಡನ ಮನೆಗೆ ಹೋಗಿದ್ದಿ, ಅಲ್ಲಿ ಗಂಡನಿಗೆ ಅತ್ತೆಗೆ ಬೇಕು ಬ್ಯಾಡ್ಗಳ ನೋಡಿ ಅದಕ್ಕೆ ತಕ್ಕನಂಗೆ ಹೋಗ್ಬೇಕು. ಆಮೇಲೆ ಕೇಳ್ತು ಕೇಳು, ಇಲ್ಲಿ ಹ್ಞೂ ಅಂದ್ಬಿಟ್ಟು ಕೊನೆಗೆ ಹೋಗಿ ಇನ್ನೊಂದು ಹೇಳ್ಬಿಟ್ಯಾ? ಅಲ್ಲೂ ಅಷ್ಟೇ.
ಸತೀಶಣ್ಣ ಏನೋ ಒಂಥರ ಹೇಳ್ತಾವನಲ್ಲಪ್ಪ. ಇಲ್ಲಪ್ಪ ಸತೀಶಣ್ಣ, ನಾನು ಹಂಗೆಲ್ಲ ಮಾಡೋಕಿಲ್ಲ. ನೀವೇನು ಹೇಳ್ಕೊಡ್ತೀರೋ ಎಲ್ಲ ಕಲ್ತ್ಕೊಂಡು ಹೋಗ್ತೀನಿ.
ಕಲ್ತ್ಕೊಂಡು ಹೋಗ್ಬೇಕು. ಈಗ ಹೊಸ್ದೊಂದು ವಾರ ಸುಮ್ಕವ್ರು ನಿಮ್ಮ ಅತ್ತೆ ಮನೇಲಿ ಒಂದು ತಿಂಗಳಾದ್ಮೇಕೆ ಅವರೇ ಕೇಳ್ತಾರೆ. ನೀನು ಅವ್ರ ಮಾತು ಕೇಳಿಲ್ಲ ಅಂದರೆ ಆರು ತಿಂಗಳಾಗೋದಕ್ಕೆ ಅವ್ರು ಇಲ್ಲಿಗೆ ಬಂದು ಕೇಳ್ತಾರೆ. ವರ್ಷ ಆಗೋದಕ್ಕೆ ನಮ್ಮ ಮಾವಯ್ಯನ ಕೈಗೆ ಮೊಮ್ಮಗ ಅನ್ಕೊಡ್ದೆ ಹೋದರೆ ಮಾವಯ್ಯ ಆಮೇಲೆ ಕೇಳ್ತಾರೆ.
ಆ ಮೊಮ್ಮಗುನೇ? ಅಯ್ಯೋ, ನಮ್ಗೀಗಲೇ ಬೇಡ ಸತೀಶಣ್ಣ, ಸುಮ್ಕಿರು. ಇನ್ನು ನೀವೇ ನಮ್ಗಿನ್ ದೊಡ್ಡವರು, ನಮಗೆ ಕೇಳ್ತಿದ್ದಿ.
ಅಯ್ಯ ತಾಯಿ, ನಮ್ದು ಆಗ್ಲಿ ಅಂತಲೇ ನಾವು ಕಾಯ್ತಾ ಇದೀವಿ. ದೇವ್ರು ಯಾವ ಕೊಡ್ತಾನೋ ಗೊತ್ತಿಲ್ಲ, ಕೊಟ್ಟಾಗ ಆಗಲಿ. ಹೂಕಣ್ ತಾಯಿ, ನಿಮ್ಮ ಅಣ್ಣ ನಿಮ್ಮಪ್ಪ ಇದ್ದಾಗಲೇ ಹೇಳ್ತೀವಿ, ಸುಮ್ಕೆ ಆಮೇಕೆ ಅದು ಇದು ಅಂದ್ಕೊಂಡು ತಡ ಮಾಡ್ಕೊಳಕ್ ಹೋಗ್ಬೇಡ್ರಿ. ದೇವ್ರು ಕೊಟ್ಟಂಗೆ ಮಕ್ಕಳು ಮರಿ ಅಂತ ಆಗ್ಬಿಟ್ರೆ ನಾವು ಚೆನ್ನಾಗಿದ್ದಾಗಲೇ ಮಾಡಿ ಮುಗಿಸ್ಬಿಡ್ತೀವಿ. ನಾನು ನಿಮ್ಮ ಮೂರು ಜನಕ್ಕೂ ಅದೇ ಹೇಳ್ತಾ ಇರೋದು.
ಹಾಂ ಹ್ಞೂ
ಸರಿ ಕಣವ, ನಾವೆಲ್ಲ ಒಬ್ಬೊಬ್ರು ಒಂದೊಂದು ಹೇಳ್ದು ಅಂತ ಬೇಜಾರು ಮಾಡ್ಕೊಬೇಡ. ನಿನ್ನೊಳದಕ್ಕೆ ಹೇಳ್ತಾ ಇರೋದು. ಹೆಣ್ಮಕ್ಳು ಚಂದಕ್ಕಿರೆ ನೋಡೋಕೆ ಚಂದ. ಈಗ ನಾವೇ ಎಷ್ಟೋ ಮನೇಲಿ ಹೆಣ್ಮಕ್ಳು ಪಾಪ ಅವು ತಪ್ಪು ಬೇರೆಯವ್ರ ತಪ್ಪಿಂದಲೂ ಕೆಟ್ಟ ಕೂತಿರೋ ನೋಡಿದ್ರೆ ಹೊಟ್ಟೆಗಳು ಸಂಕಟ ಆಯ್ತದೆ. ಇನ್ನು ಎತ್ತೋಟೆಗಳು ಹೆಂಗೆ ಸಂಕಟ ಆಗಬೇಡ, ಅವೆಲ್ಲ ನೋಡಿ ನಾವೇ ಹೋಗಿ ಇನ್ನೊಬ್ರ ಮನೇಲಿ ನ್ಯಾಯ ತೀರ್ಮಾನ ಮಾಡ್ಬರ್ತೀವಿ. ಅಂಥದ್ರಲ್ಲಿ ನಮ್ಮನೆ ಮಕ್ಳ ಬಗ್ಗೆ ಇನ್ನೊಬ್ರು ಹೇಳಿದ್ರೆ ಸಂದಾಕಿರಕ್ಕಿಲ್ಲ. ಅದಕ್ಕೋಸ್ಕರ ಮುಂಚಾಗೆ ಹೇಳಿದ್ದೀವಿ, ಅರ್ಥ ಮಾಡ್ಕೋತೀರಿ ಅನ್ಕೊಂಡಿದ್ದೀವಿ. ಅರ್ಥ ಮಾಡ್ಕೊಂಡು ಅದಕ್ಕೆ ತಕ್ಕನಂಗೆ ಬಾಳ್ಕೊಂಡು ಹೋಗವ. ಯಾಕೆಂದರೆ ಹೆಣ್ಮಕ್ಳು ಗಾಜಿನ ಪಾತ್ರೆ ಇದ್ದಂಗೆ, ಎಷ್ಟು ಜೋಪಾನಾಗಿ ನೀವು ನಿಮ್ಮ ಸಂಸಾರ ಆಗ್ಬೋದು ಜೀವನ ಆಗ್ಬೋದು ನಡ್ಕೊಂಡು ಹೋಗ್ತೀರೋ ಅಷ್ಟೇ ಒಳ್ಳೆಯದು. ನಾಳೆ ಬಿದ್ದು ಹೊಡೆದೋದ್ಮೇಕೆ ಏನು ಮಾಡೋಕ್ಕಿಲ್ಲ. ಹಾಗೆ ಗಂಡ ಆಗ್ಬೋದು, ಗಂಡನ ಮನೆ ಆಗ್ಬೋದು, ನಿಮ್ಮಿದ್ರಾಗೆ ಇರ್ತದೆ, ನೀವೇ ಜೋಪಾನ ಮಾಡ್ಕೋಬೇಕು. ಅದಕ್ಕೇನು ಫಸ್ಟು ನೀವು ಗಟ್ಟಿಯಾಗಿರ್ಬೇಕು, ಆಯ್ತವಾ? ಓದಿದ್ದಿ, ನಿಂಗೆ ಜಾಸ್ತಿ ಹೇಳಂಗಿಲ್ಲ, ಅರ್ಥ ಮಾಡ್ಕೋತಾಯಿ. ಕಣ್ಣಲ್ಲಿ ಕಂಡು ಕೈಯಲ್ಲಿ ಅರ್ಸ್ಕೊಂಡು ಕೆಲಸ ಮಾಡ್ಕೊಬಿಡು. ಇದಪ್ಪ ಮಾತು ಅಂದರೆ ಭಾಳವ್ರಿಗೆ ಇದೊಂದು ಮಾತು ಸಾಕು, ನೂರಕ್ಕೊಂದು ಮಾತು, ಸಾವಿರಕ್ಕೆ ಸಾವಿರಕ್ಕೊಂದು ಮಾತು. ಏನು ಮಾವಯ್ಯ? ಸರಿ ಕಣ್ರಿ, ಮಧ್ಯಾಹ್ನಕ್ಕೆ ಬಿರುಂ ಬರೋಗ್ರಿ, ನಿಮ್ಮ ಕೈಲಿ ತಿನ್ನಕ್ಕೆ ಕಾಯ್ತಾ ಇಲ್ಲ ಅನ್ಸ್ತದೆ ಬಿಡ್ರಿ, ನಾನು ಮಧ್ಯಾಹ್ನಕ್ಕೆ ಅಡುಗೆ ಮಾಡಿರ್ತೀನಿ. ಈಗ ಹೋಗಿದ್ದು ಬರೋಗ್ರಿ. ಸತೀಶ ನೀನು ಹೋಗಪ್ಪ, ಬಿಸ್ಲತ್ತದೆ, ಬೇಗ ಹುಡುಗಿನ ಕರ್ಕೊಂಡು ಹೋಗ್ಬಿಟ್ಪ. ಅತ್ತಮ್ಮ, ನಾಷ್ಟವ ಮಾವನ್ನೇ ತಿನ್ನೋಕ್ಕಾಗಿಲ್ಲ ಅಂದರೆ ನನ್ನ ಕೈಲಿ ಹಾಕಿಲ್ಲ, ನಾನು ಸಸಿ ಟೌನಾಗೆ ತಿನ್ಕೋತೀವಿ ಬಿಡು. ಪವಿ, ಹಂಗೆ ಒಂದು ಮಾತು, ಈ ಥರ ನಾಷ್ಟವ ಅಪ್ಪಿ ತಪ್ಪಿ ನಿನ್ನ ಗಂಡಂಗೆ ಏನಾರ ಮಾಡ್ಕೊಟ್ಟಿದ್ಯಾ ತಾಯಿ?
ಇಲ್ಲ, ಹೇಳಿಲ್ವಾ ನಾನಲ್ಲ ಅಡುಗೆ ಮಾಡಿಲ್ಲ ಅಂತವ.
ಮಾಡ್ಗಿಟ್ ಕೊಟ್ಬಿಟ್ಯಾ? ಅವನು ಸಂದಕ್ಕಿದ್ದಾಗೇನೋ ಪಕ್ಕದಲ್ಲಿ ಸುಮ್ಮನೆ ಮಾಡ್ಬಿಟ್ಟು ಎದ್ದೋಯ್ತಾನೆ, ಸಂದ ತಪ್ಪಿತ್ತು ಅಂತಲೇ ಆಮ್ಯಾಕೆ ನೋಡು ಆ ತಟ್ಟೆ ತೆಗ್ದು ನಿನ್ನ ತಲೆ ಮೇಲೆ ಹಾಕ್ಬಿಟ್ಟಾನು. ಅವ್ನು ಮೊದಲೇ ಸಿಂಡ.
ಕ್ವಾಪಿಷ್ಟ ಅಲ್ಲ ಕಣ್ ಸತೀಸ, ಈಗ ಎಂಡ್ರು ತಪ್ಪು ಮಾಡಿದ್ರೆ ಯಾವ ಗಂಡನ್ನೆಲ್ಲ ಸಿಟ್ಟು ಮಾಡ್ಕೊಳಕಿಲ್ಲ. ಈಗ ಸಸಿ ಮಾಡಿದ್ರೆ ನೀನು ಸುಮ್ಕಿರ್ತೀಯಲ್ಲ, ನಾವು ಇಷ್ಟು ಆಳಿದ್ರು ಅವಳ ಮೇಲೆ ಎಗರ್ಕೊಂಡು ಹೋಗ್ಬಿಡ್ತೀವಿ. ಆ ಹುಡುಗಿ ಅಷ್ಟೆಲ್ಲ ಅಚ್ಚುಕಟ್ಟು ಮಾಡಿ ಏನೋ ಒಂದು ಸಣ್ಣ ತಪ್ಪಾದರೆ ಹಂಗೆ ಅಲ್ವೇನ್ಲ? ಅವನು ಕಟ್ಕೊಂಡು ಹೆಂಡ್ತಿ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಅಂತ ಇರ್ತದೆ. ಈಗ ನಿಮ್ಮ ಹಾವು ತಾನೇ ಇಷ್ಟು ವಯಸ್ಸಾಗದೆ ಈಗಲೂ ನೋಡು ಅದಿಷ್ಟ ಆಗಲಿಲ್ಲ ಅಂತ ಅಷ್ಟೊತ್ತಿನ ಒಂದು ಬಾಯಿ ಇಕ್ಕಿದ್ರ ಅಂತವ. ಗಂಡಸ್ರ ಮ್ಯಾಕ್ ಹಂಗೆ ಕಣ್ಲ. ಈಗ ಮುರಳಿದೆಲ್ಲ ತಪ್ಪು, ಈಗ ಇವಳು ಸರಿಯಾಗಿ ಕಲ್ತ್ಕೊಂಡೋಗಿ ಮಾಡೋರು ಅವನೇ ಹಾಕ್ಲ ಹಂಗಂದನು. ಸರಿ ಮಾವ್ಯ, ನಾನು ಹೋಗಿದ್ದು ಬರ್ತೀನಿ, ಮಧ್ಯಾಹ್ನ ಫ್ಯಾಕ್ಟ್ರಿ ತಕ್ಕ ಬರ್ತೀನಿ. ನೀನು ಇವಾಗ ಹೋಗಿ ಅದೇನು ಕೆಲಸ ನೋಡು. ಹಂಗೆ ಆ ಲಕ್ಕಣ ಬಂದರೆ ದುಡ್ಡು ಕೊಡೋಕೆ ಬೇಡ, ನಾನು ಬಂದು ಮಾತಾಡೋಗಂಟ. ಹಂಗಂದ್ರೆ ಆಯ್ತದೇನೋ, ಅವ್ನು ಬರೋದು ನೀನು ಬಾ, ಆಮೇಲೆ ಅವನ್ನ ಕುಣಿಸ್ಕೊಂಡು ನಾವು ದುಡ್ಡು ಕೊಡಲ್ಲ ಅಂದರೆ ತಪ್ಪಾಯ್ತದೆ ಏನೋ. ಹಾಂ ಸರಿ ಆಯಿತು ಮಾವಯ್ಯ.
ಸಸಿಯಕ್ಕ ಸಸಿಯಕ್ಕ ಆಯ್ತಾ ರೆಡಿ? ಸತೀಶಣ್ಣ ಕೇಳ ಕರಿತಾವನೆ.
ಹಾಂ ಆಯಿತು ಪವ್ಯ, ಆಗೋಯ್ತು. ಅಯ್ಯೋ ನಿಮ್ಮ ಸತೀಸಣ್ಣ ಅದೆಷ್ಟು ಅರ್ಜೆಂಟ್ ಮಾಡ್ತಾರೋ ಏನೋ, ಒಂಚೂರು ರೆಡಿಯಾಗಿ ಹೊತ್ತಿಗೆ ಅರ್ಜೆಂಟ್ ಅವ್ರಿಗೆ.
ಶಶಿಯಕ್ಕ ನಾನು ಏನೇನೋ ತಗೊಳಕಿತ್ತು ಬರ್ತೀನಿ ಅಂದರೆ ಸತೀಶಣ್ಣ ನೋಡು ಹೆಂಗಂತಾನೆ, ಬೇಡ ಅಂತವ.
ಏನೋ ಮಾಡೋದು, ನಿಮ್ಮ ಸತೀಸಣ್ಣನ ಬುದ್ಧಿ ನಿಂಗೆ ಗೊತ್ತಲ್ಲ. ಅದು ಅಲ್ಲದೆ ಅವ್ರು ಇವಾಗ ನೀನು ಮದುವೆ ಆಗದೆ ಇದ್ರೆ ಒಂಥರ ಕರ್ಕೊಂಡು ತಿರ್ಗಾಡೋರು, ಮದುವೆ ಆಗಿದ್ದೆ ನಿನ್ನ ಗಂಡನ ಜೊತೆ ತಿರ್ಗಾಡಬೇಕು ಅನ್ನೋ ಆಸೆ ಅವ್ರಿಗೂ. ನೀನು ಮುರಳಿಗೆ ಈಗ ಕೇಳ್ಬಿಟ್ಟು ಕರ್ಕೊಂಡು ಹೋಗು, ಇನ್ಮೇಕೆ ಅವ್ರ ಜೊತೆ ಓಡಾಡೋದೆಂತ ನೀನೇ ನಿನ್ನ ಗಂಡನ್ನೇ ಕೇಳು ಏನು ಬೇಕಾರುವೆ, ಅವಾಗ ಅವ್ರಿಗೂ ಹೆಂಡ್ತಿನೋ ಭಯ ಇರ್ತದೆ, ಕರ್ಕೊಂಡು ತಿರ್ಗಾಡೋದ್ರೆ ನಿಂಗೂ ಒಂದು ಮರ್ಯಾದೆ.
ಅದು ಶಶಿ ಅಕ್ಕ ಅವ್ರು ಎಲ್ಲಿರ್ತಾರೆ? ಅವ್ರು ಯಾವಾಗಲೂ ಆಚೆ ಈಚೆ ಹೋಯ್ತಾ ಇರ್ತಾರಲ್ಲ.
ಅದೇ ತಪ್ಪು. ಇನ್ಮೇಕೆ ನಿನ್ನ ಗಂಡನ ನಿನ್ನ ಸೆರ್ಗಲಿ ನೀನಿಕ್ಕೋ, ನಿನ್ನ ಗಂಡನ ಮದುವೆ ಆದ್ಮೇಕುವೆ ಇಷ್ಟ ಬಂದಂಗೆ ಓಡಾಡಕ್ಕೆ ಬಿಟ್ಬಿಟ್ರೆ ಹೆಂಗೆ ಕತೆ? ಇನ್ಮೇಲೆ ಡ್ರೈವರ್ಗಳ್ನ ಕಳಿಸಿ ಇಲ್ಲೇ ಇರು ಅಂತ ಹೇಳು. ಇವ್ರುವೆ ಅದನ್ನೇ ಹೇಳೋರೆ ಮುರಳಿಗೆ, ಹಾಂ ಆಫೀಸ್ ಮಾಡ್ಕೊಂಡು ಕೂತ್ಕೋ, ಡ್ರೈವರ್ಗಳ್ನ ಗಾಡಿಗೆ ಹಾಕಿ ಕಳಿಸು, ನೀನು ಹಿಂಗೆ ಮಾಡೋಕೆ ಹೋಗ್ಬೇಡ, ಯಾವಾಗಲೂ ಆಚೆಗಡೆ ಇದ್ದರೆ ಮನೆ ಕಡೆ ನೋಡೋರು ಯಾರು ಅಂತವ. ನೀನು ಅಷ್ಟೇ ಗಂಡಸ್ರನ್ನ ಹಂಗೆ ಆಚೆ ಕಡೆ ತಿರ್ಗಾಡಕ್ಕೆ ಬಿಟ್ರೆ ನಾಳೆ ದಿವಸ ಒಪ್ಪತ್ತೊಂಥರ ಒಪ್ಪತ್ತೊಂಥರ ಎಲ್ಲಾರ ಕೆಟ್ಟ ಕೆಟ್ಟು ಬಂದರೆ ಏನು ಮಾಡ್ತಿ? ಹುಷಾರಾಗಿ ನೋಡ್ಕೋಬೇಕು. ಅದಕ್ಕೆ ಇನ್ಮೇಲೆ ನಿನ್ನ ಗಂಡನ ನೀನು ಜೋಪಾನ ಮಾಡ್ಕೊ. ಅಪ್ಪಿ ತಪ್ಪಿ ಎಲ್ಲೋ ಆಚೆ ಹೋದ, ಏನೋ ಆಯಿತು, ಎಲ್ಲೋ ಹಿಂದೆಲ್ಲಿ ಹೋಗ್ತಾನೆ, ಅವಾಗ ಏನು ಮಾಡ್ತೀಯ ನೀನು? ಯಾರಾರ ಜೊತೆಗೆ ಹಾಕ್ಕೊಂಡ್ರೆ? ಅದಕ್ಕೆ ಗಂಡಸ್ರ ಬುದ್ಧಿ ಸ್ವಲ್ಪ ಹಾಗೆ, ನೀನು ಜೋಪಾನವಾಗಿ ಮನೇಲಿ ಹಿಡ್ದಿಟ್ಕೊಬಿಡ್ಬೇಕು. ನೀನು ಬುಟ್ಟೆ ಹಾರ್ಕೊಂಡು ಹೊಂಟೋಯ್ತಾರೆ.
ಆ ಶಶಿ ಅಕ್ಕ ಏನೇನೋ ಹೇಳ್ತಿದ್ಯಾ ನೀನು?
ಅಯ್ಯೋ ದಡ್ಡಿ, ನಾನು ಏನೇನು ಹೇಳ್ತಾ ಇಲ್ಲ, ಇರೋದೇ ಹೇಳ್ತಾ ಇರೋದು. ನೀನು ಯಾವಾಗಲೂ ನನ್ನ ಗಂಡ ಆಚೆಗೋಯ್ತಾನೆ ಆಚೆಗೋಯ್ತಾನೆ ಅಂದ್ಬಿಟ್ಟು ಸುಮ್ಕಾರೆ, ಅವ್ನು ಅಲ್ಲೋಗಿ ಏನು ಮಾಡ್ತಾನೆ ಆಯ್ತೋ ನಿಂಗೇನು ಗೊತ್ತಾಯ್ತದೆ? ಈಗ ನೀನು ನೆಟ್ಟು ಮನೇಲಿರ್ರಿ ಅಂತ ಹೇಳಿ ನೋಡ್ಕೊಂಡ್ರೆ ಆಮ್ಯಾಕೆ ಅವನು ಸರೋತಾನಪ್ಪ. ಈಗ ಆಚೆಗೆ ಹೋಗಿ, ಈಗ ನಿನಗೆ ಗೊತ್ತಿಲ್ವಾ ನಮ್ಮ ಕ್ಲಾಸ್ಮೇಟು ಆ ಶೋಭಾ ಇದ್ಲಲ್ಲ, ಅವಳ ಗಂಡ ಹಿಂಗೆ ಬೇರೆಯವ್ರ ಕೆಲ್ಸ್ಕೋತೀನಿ ಹೋಯ್ತೀನಿ ಅಂತ ಹೇಳಿ ಅಲ್ಲೇ ಅವಳು ಮಾಡ್ಕೊಂಡು ಹೊಟ್ಟೆ ಹೋದ. ಹಂಗಾಗ್ಬಿಟ್ರೆ ಏನು ಮಾಡ್ತೀಯಾ? ಅದಕ್ಕೇನೆ
ಆ, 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 ಶಶಿ ಅಕ್ಕ ನೀನು ಏನೇನೋ ಹೇಳ್ತಿದ್ಯಾ?
ನಾನು ಏನೇನು ಹೇಳ್ತಾ ಇಲ್ಲ, ಇರೋದೇ ಹೇಳ್ತಾ ಇರೋದು. ನಿನಗೆ ಭಯ ಆಯ್ತದಾ? ಹಂಗಿದ್ರೆ ನಾನು ಹೇಳ್ದಂಗೆ ಕೇಳು. ಇನ್ಮೇಕೆ ಗಂಡನಿಗೆ ಇಷ್ಟವಾದಂಗೆ ಅಡುಗೆ ಮಾಡಿಕೊಂಡು ಗಂಡನ ಮನೇಲಿ ಅವನ್ನ ಜೋಪಾನವಾಗಿ, ಗೊತ್ತಾಯ್ತದಲ್ಲ ನಿನಗೆ ಹೆಂಡ್ರು ಹೆಂಗೆ ಇಟ್ಕೋಬೇಕು ಅಂತವ, ಹಂಗೆ ಇಟ್ಕೋ. ಸುಮ್ಮನೆ ಜಗಳ ಆಡೋದು, ಮುಂಚೆ ಥರ ಎಲ್ಲರ ಮೇಲೆ ಎಗರಾಡ್ತಿದ್ದಲ್ಲ ಹಂಗೆ ಎಗರಾಡೋದು, ಕೋಪ ಮಾಡ್ಕೊಳ್ಳೋದು, ಮುನ್ಸ್ಕೊಳ್ಳೋದು ಮಾಡ್ಕೊಂಡ್ರೆ ತಪ್ಪಾಯ್ತದೆ. ಈಗಾಗಲೇ ನೀವಿಬ್ಬರೂ ಒಬ್ರನ್ನೊಬ್ರು ಒಂದು ಮಟ್ಟಕ್ಕೆ ತಿಳ್ಕೊಂಡಿದ್ದೀರಿ. ಈಗ ಅದಿದ್ಮೇಕೆ ನೀನು ಅವನನ್ನು ಪ್ರೀತಿಯಿಂದ ಇಟ್ಕೊಬಿಡು. ಏನಂದರೆ ನೀನು ಪ್ರೀತಿಯಿಂದ ಅವ್ನು ಹಿಡ್ದಿಟ್ಕೊಂಡಾಗ ಅವನು ಆಚೆಗೆ ಹೋಗಿಲ್ಲ, ನೀನು ಬಿಟ್ಟೆ ಆಚ್ಕೊಂಡೋಯ್ತಾನೆ. ಈಗ ನಿನಗೆ ಗೊತ್ತಿರೋಂಗೆ ನನ್ನ ಮದುವೆ ಮುಂಚೆ ನಿಮ್ಮ ಸತೀಶ್ ಅಣ್ಣ ದಿವಸ ಮನೆಗೆ ಬರ್ತಿದ್ರೆ ಇಲ್ಲ, ಅವಾಗ ಅವ್ರು ಕುಡಿತಿದ್ರು, ನಿಮಗೂ ಗೊತ್ತಿತ್ತು ಅಲ್ವೇ? ಈಗ ಅವ್ರು ಹಂಗೆ ಅವರಾ ಹೇಳು? ಹಂಗೆಯ. ನೀನು ಈಗ ಬಿಟ್ಟರೆ ಆಮೇಲೆ ಅವರು ಅವೆಲ್ಲ ಶುರು ಮಾಡ್ಕೋತಾರೆ. ಮುರಳಿ ಒಳ್ಳೆ ಹುಡುಗ, ನೀನು ಕಳ್ಕೊಳಕ್ಕೋಬೇಡ, ಜೋಪಾನವಾಗಿ ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಇದ್ದು ಇರು. ನಿಮ್ಮ ಅತ್ತೆ ಬಿಡು, ವಯಸ್ಸಾಗಿದೆ, ಅದು ಅಲ್ಲದೆ ಪಾಪ ಅಯ್ಯಮ್ಮ ಒಳ್ಳೆ ಹೆಂಗಸು ಅಂತ ನನ್ನ ನೋಡ್ದಂಗೆ ಮಟ್ಟಕ್ಕೂ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ, ನೀನು ಒಂದು ಕೆಲಸ ಮುಟ್ಟಿಲ್ಲ ಅಂದರು. ಅಂಥರಲ್ಲಿ ನೀನು ಅಂಥವ್ರನ್ನ ಕಳ್ಕೊಂಡ್ರೆ ಅತ್ತೆ ಮನೆಯಲ್ಲಿ ಮರ್ಯಾದೆ ಇರ್ತದ, ಗಂಡನ ಮನೆ ಅಪ್ಪನ ಮನೇಲಿ ಮರ್ಯಾದೆ ಇರ್ತದ? ಈಗ ಮಾವಯ್ಯ ತಾನೇ ನೀನು ಅಲ್ಲೊಂದು ಕೆಟ್ಟ ಹೆಸರು ತೊಗೊಬಂದರೆ ಸಹಿಸ್ಕೋತಾರೆ ಅನ್ಕೊಂಡಿದ್ಯಾ? ಇರೋಳೊಬ್ಳು ಮಗಳು ಇಷ್ಟು ಅದ್ದೂರಿಯಾಗಿ ಮದುವೆ ಮಾಡೋರೆ.
ಹಾಂ ಹಾಂ ಇಲ್ಲ ಇಲ್ಲ, ನಾನು ಹಂಗೆಲ್ಲ ಮಾಡಲ್ಲ. ನಾನು ಯಾರ ಹತ್ರ ತಪ್ಪಾದ್ರೂ ಅಪ್ಪಯ್ಯನ ಮುಂದೆ ತಪ್ಪಾಗಿ ನಿಂತ್ಕೊಳ್ಳೋಕೆ ಇಷ್ಟಪಡೋಕ್ಕಿಲ್ಲ ನಾನು.
ಹ್ಞೂ ಅದೇ ಮತ್ತೆ ಈಗ ಪಾಪ ಕಿಶೋರ್ ಒಂದಿದ್ರಲ್ಲೇ ಎಷ್ಟು ನೋವು ತಿಂದವ್ರೆ. ಈಗ ನೀನು ಒಳ್ಳೆ ಹೆಸರು ಕೊಟ್ಟರೆ ಅವ್ರಿಗೆ ಹೆಣ್ಮಗಳು ಅಂದ್ರೂ ಎಷ್ಟು ಹೆಮ್ಮೆ ಆಗೋಯ್ತದೆ. ಸರಿ, ಇನ್ನು ನಿಮ್ಮ ಸತೀಶ್ ಅಣ್ಣನ ಕೋಪ ಬಂದರೆ ನಾನು ಬೈಸ್ಕೋಬೇಕಾಯ್ತದೆ, ನಾನು ಬರಲಾ?
ಹಾಂ ಸಸಿ ಅಕ್ಕ, ಸರಿ ಆಯಿತು. ಸತೀಶಣ್ಣ ನಾನು ಕರ್ಕೊಂಡು ಹೋಗಲ್ಲ ಅಂತ ಇರಲಿ, ನನಗೆ ಒಂದು ಸ್ವಲ್ಪ ಏನೇನೋ ಐಟಮ್ಗಳು ಬೇಕಾಗಿತ್ತು ಹೇಳ್ತೀನಿ, ತಂದ್ಕೊಟ್ಟಿಯ ಟೌನಿಂದ.
ಅದಕ್ಕೇನಂತೆ ತಂದು ಕೊಡ್ತೀನಿ. ಆದರೆ ದುಡ್ಡಿಲ್ವಲ್ಲ ಪವಿ? ಅದು ನನ್ನ ಹತ್ರ ದುಡ್ಡಿದ್ರೆ ನಿನ್ನ ಕೇಳ್ತಾ ಇರಲಿಲ್ಲ. ನಿಮ್ಮ ಸತೀಶ್ ಅಣ್ಣ ಏನು ಬೇಕೋ ಕೊಡಿಸ್ಬಿಡ್ತಾರೆ, ಕೈಗೆ ದುಡ್ಡೇ ಕೊಡೋಕ್ಕಿಲ್ಲ. ಹಂಗೂ ಹಿಂಗೂ ನನ್ನ ಹತ್ರ ಅದು ಇದು ಅಂತ ಇತ್ತು. ಹೋದ ತಿಂಗಳು ನಿನ್ನ ಮದುವೆಲೇ ಎಲ್ಲ ಖರ್ಚು ಮಾಡ್ಬಿಟ್ಟೆ. ನಿನ್ನ ಹತ್ರ ದುಡ್ಡಿದ್ರೆ ಓಸಿ ಕೊಡು, ತಂದು ಕೊಟ್ಟೆನು.
ಹಾಂ ಶಶಿ ಅಕ್ಕ, ನನ್ನ ದುಡ್ಡು ಕೇಳ್ತಿದ್ಯಾ? ನನ್ನ ಹತ್ರ ಎಲ್ಲ ದುಡ್ಡು
ಇದೇ ನಿಂಗಂತೀಯ ಪವಿ, ಮದುವೆ ಆದಮೇಲೆ ನಿನ್ನ ಗಂಡ ನಿನ್ನ ಕೈ ಕಾಸು ಕೊಟ್ಟಿಲ್ವೇ? ಹೋಗ್ಲಿ, ನೀನು ಕೇಳಿಲ್ವಾ? ಇನ್ಮೇಲೆ ಇನ್ಯಾರು ಕೊಟ್ಟಾರೋ? ನಿನ್ನ ಗಂಡ ತಾನೇ ಕೊಡಬೇಕು.
ಹಾಂ ಅದು ದುಡ್ಡು ಶಶಿ ಅಕ್ಕ, ನಾನು ಅವ್ರನ್ನ ಕೇಳೇ ಇಲ್ಲ. ಕೇಳಿದರೆ ಕೊಡ್ತಿದ್ರೇನೋ ಗೊತ್ತಿಲ್ಲ. ಅಪ್ಪಾಜಿನ ಕೇಳೋಣ ಅಂದರೆ ಒಂಥರ ಮುಜುಗರ ಆಯಿತು. ಸತೀಶಣ್ಣ ಮುಂಚೆ ಆಗಿರೋ ಏನು ಕೇಳಿ ತಂದ್ಕೊಡೋನು. ಈಗ ಸತೀಶಣ್ಣಂಗೆ ಹೇಳಕ್ಕೆ ಭಯ ಆಯ್ತದೆ. ಈಗ ನನ್ನ ಹತ್ರನೂ ದುಡ್ಡಿಲ್ಲ ಶಶಿ ಅಕ್ಕ.
ದುಡ್ಡಿಲ್ವಾ? ದುಡ್ಡಿಲ್ಲ ಅಂದರೆ ನಾನೇನವ ಮಾಡಲಿ? ಈಗ ನಿನಗೆ ಬೇಕು ಅಂತೇಳಿ ನಾನೇನಾರು ಕೇಳೋದು ತಪ್ಪಾಯ್ತದೆ. ನೀನು ಗಂಡನ ಮನೆಯಿಂದ ಇಲ್ಲಿ ಬಂದು ಮುಂಚೆ ಥರ ಈಗಲೂ ಕೇಳಿದ್ರು ಸರಿ ಇರಕ್ಕಿಲ್ಲ. ಹಂಗಿದ್ಮೇಲೆ ನನ್ನ ಹತ್ರನೂ ದುಡ್ಡಿಲ್ಲ, ನಾ ಏನು ಮಾಡಲಿ? ಒಂದು ಕೆಲಸ ಮಾಡು, ಈಗೇನು ಮೊಬೈಲ್ನಾಗೆ ಕಳಿಸ್ಬೋದಲ್ಲ, ಮುರಳಿಗೆ ಫೋನ್ ಮಾಡಿ ಹಿಂಗೆ ದುಡ್ಡು ಕಳಿಸು ಅಂತ ಹೇಳು ನಿನ್ನ ಮೊಬೈಲ್ಗೆ. ಆಮೇಲೆ ನೀನು ನಿಮ್ಮ ಅಣ್ಣನ ಮೊಬೈಲಿಗೆ ಕಳಿಸುವಂತೆ, ಆವಾಗ ಬೇಕಾದ್ರೆ ನಾನು ತಗೊಡ್ತೀನಿ ಹೇಳ್ತೀನಿ. ಅವಾಗ ಮುರಳಿ ದುಡ್ಡು ಕಳಿಸೋರೆ ಪವಿಗಿದ್ದು ಬೇಕಂತೆ ಕೊಡ್ಸ್ರಿ ಅಂತವ, ಸರಿ ಹೋಗ್ತದೆ.
ಹಾಂ ನಾನು ಕೇಳಬೇಕಾ?
ಹ್ಞೂ ಮತ್ತೆ ನಿನ್ನ ಗಂಡ ನೀನು ಕೇಳದೆ ಇನ್ಯಾರು ಕೇಳಾರು? ನೀನು ತಾನೇ ಸಾಮಾನು ಬೇಕಿದ್ದು, ನಿನ್ನ ಗಂಡ ತಾನೇ ಕೊಡಿಸ್ಬೇಕಾಗಿದ್ದು. ಮತ್ತೆ ಫೋನ್ ಮಾಡು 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 ಫೋನು. ಅಯ್ಯೋ ಬ್ಯಾಗಲ್ಲೇ ಇಕ್ಕಿದ್ದೀನಿ, ಇನ್ನು ಮರ್ತೋದ್ರೆ ಬೈಸ್ಕೋಬೇಕು.
ಅಯ್ಯಯ್ಯೋ, ದುಡ್ಡು ಕೇಳ್ಬೇಕಂತೆ. ಅವನ್ನ ಕಂಡ್ರೇ ನಾನು ಸಿಡಿಮಿಡಿ ಅಂತಿದ್ದೆ. ಈಗ ಫೋನ್ ಮಾಡಿ ದುಡ್ಡು ಕೇಳೋರು ಕೊಡ್ತಾನ? ಹೋಗ್ಲಿ, ನಾನು ಫೋನ್ ಮಾಡಲ್ಲ ಅವನಿಗೆ ನಾನು. ಥೂ, ನಮ್ಮ ಮನೇಲೆಲ್ಲ ಯಾಕೆ ಹಿಂಗಾಡ್ತಾರೆ ಮದುವೆ ಆಗಿದ ತಕ್ಷಣ? ನಾನೆಲ್ಲ ಮುಂಚೆ ಇದ್ದಂಗೆ ಇರ್ತಾರೆ ಅಂದ್ಕೊಂಡೆ. ಈಗ ಏನಪ್ಪ ಮಾಡೋದು?
ಅಯ್ಯೋ, ಬ್ಯಾಗ್ ಇಲ್ಲಿಲ್ವಲ್ಲ? ಓ, ಇವರೇ ತಗೊಂಡೋಗಿರ್ಬೇಕು. ಆ, ಸರಿ ಪವಿ, ಫೋನ್ ಮಾಡ್ದಾ? ದುಡ್ಡು ಬಂತ? ಏನು ಮಾಡ್ತಿದ್ಯಾ ಹೆಂಗೆ ನಿಂತ್ಕೊಂಡು ಯೋಚನೆ ಮಾಡ್ತಾ ಇದೆಯಾ ಎಷ್ಟೊತ್ತಿಂದ?
ಹಾಂ ಶಶಿಕಾ, ಹ್ಞೂ, ಆ, ಆ, ಬೇಡ, ನೀವು ಹೋಗ್ಬಿಟ್ಟು ಬರ್ರಿ. ನಾನು ಇನ್ನೊಂದು ಕಿತ ಅಲ್ಲಿ ಹೋದ್ಮೇಲೆ ತಗೋತೀನಿ.
<laughs> ಈಗ ಸರಿಯಾಗಿ ತಾವು ಬತ್ತಾಳ್ ಪವಿ. ಹಾಂ, ಮುರಳಿ ಹೇಳಿರೋದು ನಿಜ. ಇವಳು ಗಂಡನ ದುಡ್ಡು ಕೇಳು ಅಂದರೆ ಹಿಂಗೆ ಕಣ್ಣು ಬಾಯಿ ಬಿಡ್ತಾಳೆ ಅಂದರೆ ಇವಳೆಲ್ಲ ಆ ಕೆಲಸ ಮಾಡಿರ್ತಾಳೆ. ಇವಳನ್ನ ಇವ್ರು ಹೇಳ್ದಂಗೆ ತಾವು ತಂದೆ ಗಂಡನ ಮನೆಗೆ ಕಳಿಸ್ಬೇಕು. ಹ್ಞೂ, ಈಗ ಬುದ್ಧಿ ಬತ್ತಾಯ್ತು ಇವಳಿಗೆ.